ನಿಮ್ಗೆ ನಾವು ಚಟ ಚಟ ಅಂತ ಪ್ರಶ್ನೆ ಕೇಳ್ತೀವಿ, ನೀವು ಪಟ ಪಟ ಅಂತ ಉತ್ತರ ಕೊಡ್ಬೇಕು.
ಕೇಳ್ರಿ ಕೇಳ್ರಿ.
ನಿಮ್ ರೀಲ್ಸ್ಗೆ ಇಂಪ್ರೆಸ್ ಆಗಿ ಹುಡುಗಿರು ಪ್ರಪೋಸ್ ಮಾಡಿದ್ಯಾ?
ನಮ್ಮ ಪ್ರಾಣಿ ಇಲ್ಲ.
ಏನಾರು ನೆನಪು ಮಾಡ್ಕೊಂಡು ನೀವ್ ನೀವೇ ನಗೋದಿದ್ಯಾ?
ಹಾ, ನಗ್ತಿರ್ತಾನೆ. ನಮ್ ಜೋ ನನಗೆ ಬೈದದ್ ನನ್ನನ್ನು ಕೇಳಿ ಹಿಂಗ್ ಬೈದ ನನಗೆ ನಾನೇ ಬೈಕಿಲ್ಲ.
ನಿಮ್ಮೂರು ಅಂದ ತಕ್ಷಣ ನಿಮಗೇನ್ ನೆನಪಾಗುತ್ತೆ?
ಹಾವೇರಿ ಏಲಕ್ಕಿ ಮಾಲಿ ಎಗ್ ರೈಸ್ ಮತ್ತು ಹೋರಿ ಹಬ್ಬ.
ಸಂದೀಪ್ ಅವ್ರಿಗೆ ಸತ್ಯ ತಲೆ ಮೇಲೆ ಹೊಡೆದಾಗೆ ಸುಳ್ಳು ಹೇಳಕ್ ಬರತ್ತಾ?
ನೀ ಭಾಳ ಬೆಳಗದಿ.
ನೀವು ಪ್ರೂವ್ ಮಾಡಿ ತೋರಿಸ್ತಾ ಇದ್ದೀರಾ.
ಇನ್ನೂ ಪ್ರೂವ್ ಮಾಡ್ಬೇಕಂದ್ರೆ ಅಣ್ಣ ಒಂದೊಂದ್ಕಿಂತ ಚಂದ ನೀನು ಕಮೆಂಟ್ ಒಳಗ ಅಂದಾಗ
ನಿಮ್ಮ ರೀಲ್ಸ್ಗೆ ಫಾಲೋವರ್ಸ್ ಕಡೆಯಿಂದ ಬಂದ ಯಾವ್ದಾದ್ರು ಕ್ರೇಜಿ ಕಾಮೆಂಟ್ ಯಾವ್ದು?
ಅಣ್ಣ ಒಂದೊಂದ್ಕಿಂತ ಭಾಳ ಚಂದ ನೀನು. Thank you bro, love you.
ನಿಮ್ಮ ಪ್ರಕಾರ ಹಾಸ್ಯ ಹೇಗಿರ್ಬೇಕು?
ಮತ್ತೊಬ್ಬರಿಗೆ ಅಂದ್ರೆ ಆಕ್ಚುಲಿ ನಿಮಗ್ ನಿಮಗ್ ಏನ ನಿಮಗ್ ಹರ್ಟ್ ಮಾಡಿ ನಾನು ನಗ ನಗಸ್ಬಾರ್ದು ಮಂದಿನ.
ನೀವು ತಗೊಂಡಂತಹ ತುಂಬಾ ಮೆಮೊರಬಲ್ ಸೆಲ್ಫಿ ಯಾವ್ದು?
ಅಂತ ಸದ್ಯ ಅಂತ ಯಾವತ್ತು ತಗೊಂಡಿಲ್ರಿ. ಅಪರ್ಚುನಿಟಿ ಸಿಕ್ಕರೆ ಅಪೋರ್ ಜೊತೆ ತೊಗೊಂತಾನೆ ಅವ್ರು ಇಲ್ಲ. ಅದನ್ನ ಬಿಟ್ರೆ ಸುದೀಪ್ ಸರ್ ಕಿಚ್ಚ.
ನಿಮ್ಮ ಫಸ್ಟ್ ಸೆಲೆಬ್ರಿಟಿ ಕ್ರಶ್ ಯಾರು?
ಹುಡುಗಿಯರ ಹುಡುಗ್ರಿ ಕ್ರಶ್
ಕ್ರಶ್ ಹುಡುಗ ಆಗಲ್ಲ, ಹುಡುಗಿ. ನಿಮ್ ಹುಡುಗನೂ ಕ್ರಶ್ ಆಗಿದ್ದಾರಾ?
ಆಕ್ಟಿಂಗ್ ಒಳಗೆ ಕ್ರಶ್ ಆಗಿರ್ತಾರೆ.
ಹಾ ಹಾ ಹೇಳಿ, ಎಲ್ಲ ಹೇಳಿ, ನಮ್ಗೇನ್ ಬೇಜಾರಿಲ್ಲ.
ಏ ಎಲ್ಲರೂ ಹೌದ್ರಿ, ಎಲ್ಲರೂ ನನ್ಗೆ ಎಲ್ಲರೂ ಎಲ್ಲರ ಮೇಲೆ ಕ್ರಶ್ ಆಗಿರ್ತೈತಿ.
ಹುಡುಗಿರಲ್ಲಿ ಆ ಇವಾಗ
ಅಯ್ಯೋ ಸಿನಿಮಾ ನೋಡಿದಿಲ್ಲ ಇವ್ ನನ್ ಕ್ರಶ್ ಪಾ ಅಂತನ.
ಹುಡುಗಿ ಫಸ್ಟ್ ಸೆಲೆಬ್ರಿಟಿ ಕ್ರಶ್ ಯಾರು?
ಹುಡುಗಿ ಫಸ್ಟ್ ಸೆಲೆಬ್ರಿಟಿ ಕ್ರಶ್ ಒಂದೇ ಸಿನಿಮಾ ನಾವು ನೋಡಿದ್ದು ಹಂಗ ನೆನಪಿಲ್ಲ, ಯಾಕಂದ್ರೆ ಜಗ್ ಅವತ್ ಸಂಜೆ ಸಿನಿಮಾ ನೋಡಿ ಬಂದಲ್ಲ ಭಾಳ ಇಷ್ಟ ಆದ್ ಹುಡುಗಿ ನಂಗೆ.
ಅದೇ ನೋಡಿ ಸಿನಿಮಾದಲ್ಲೆಲ್ಲ ಒಬ್ರು ಕ್ರಶ್ ಇರ್ತಾರ.
ಕ್ರಶ್ ಇರ್ತಾರೆ ಆಲ್ಮೋಸ್ಟ್ ಅದು ಸಿಂಗಲ್ಸಿಗೆ ಅದು ಹಣೆ ಬಾರನ ಅಷ್ಟು ನಮ್ದು.
ಕನ್ನಡ ಚಿತ್ರರಂಗದಲ್ಲಿ ನಿಮ್ಮ ಫೇವ್ರೆಟ್ ಕಾಮಿಡಿಯನ್ಸ್ ಯಾರು?
ಸಾಧಕ ಕೆಲಸ.
sandalwood ನಲ್ಲಿ ಯಾರಾದ್ರೂ ಒಬ್ಬ ನಟರ ಇಮಿಟೇಷನ್ ಮಾಡೋಕ್ಕಾಗತ್ತಾ?
ಹೇ ಕಾಂತಾರ ನಾಲ್ಕು ಸಿಂಹಗಳಲ್ಲಿ ನ್ಯಾಯಕ್ಕೆ ನೀತಿಗೆ ಧರ್ಮಕ್ಕೆ ಮೂರು ಸಿಂಹಗಳು ಹೆಸರಾದರೆ ಕಾಣದರೆ ನಾಲ್ಕನೇ ಸಿಂಹನಿ ನಾನು ಕಣು ಅಗ್ನಿ.
ನೀವು ಇದೇ ಡೈಲಾಗ್ ಅನ್ನ ನಿಮ್ ಉತ್ತರ ಕರ್ನಾಟಕ ಸ್ಲ್ಯಾಂಗ್ ಅಲ್ಲಿ ಹೇಳ್ಬೋದಾ?
ಅದು ಹೆಂಗ ಏ ಕಾಣ ಕುಂತಿರ ನಾಲ್ಕು ಸಿಂಹದಾಗ ನ್ಯಾಯಕ್ಕ ನೀತಿಗ ಧರ್ಮಕ್ಕ ಮೂರ್ ಸಿಂಹ ಹೆಸರ್ಲೆ ಇನ್ ಒಂದು ನಾನ ನೋಡ ನಿಮ್ಮ ಅಪ್ಪ.
ಹಾ, ಸ್ಲ್ಯಾಂಗು ಚೇಂಜ್, ಹಾವ ಭಾವ ಎಲ್ಲ ಚೇಂಜ್ ಆಗೋಯ್ತು. ಬಟ್ ಶೈಲಿ ಚೆನ್ನ.
ಮೇ ಬಿ ಹಿಂಗ್ ಹೇಳ್ಬೋದು.
<laughs>